Yes, Parva big breaking news update ಆಗ್ತಿದೆ. ಪೊಲೀಸನೊಬ್ಬ ಕಂಠಪೂರ್ತಿ ಕುಡಿದು ಮತ್ತೊಬ್ಬರ ಮನೆಗೆ ನುಗ್ಗಿ ಅವಾಂತರವನ್ನ ಮಾಡಿರುವಂತಹ ಘಟನೆ ನಡೆದು ಹೋಗಿರುವಂತದ್ದು. ನಶೆಯಲ್ಲಿ ಮತ್ತೊಬ್ಬರ ಮನೆಗೆ ನುಗ್ಗಿ ಬಾಗಿಲು ಕಿಟಕಿ ಒಡೆದು ದಾಂಧಲೆ ಮಾಡಿರುವ ಘಟನೆಯೊಂದು ಚಾಮರಾಜನಗರದ ಗಂಗಾ ಮತಸ್ಥರ ಬೀದಿಯಲ್ಲಿ ನಡೆದಿದೆ. ಇನ್ನು ರಕ್ಷಣೆ ಮಾಡುವಂತ ಪೊಲೀಸರೇ ಹೀಗೆ ಮಾಡಿದರೆ ರಕ್ಷಣೆ ಯಾರು ಮಾಡ್ತಾರೆ ಎನ್ನುವ ಪ್ರಶ್ನೆಯೊಂದು ಸ್ಥಳೀಯರಿಗೆ ಈಗ ಮೂಡಿರುವಂತದ್ದು. ಇನ್ನು ಈಗ ನಮ್ಮ ವಾಹಿನಿ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಜಾಗದಲ್ಲಿ ಬೇರೆಯವರು ಯಾರಾದ್ರೂ ಇದ್ರೆ ಕಾನೂನು ಕ್ರಮ ಏನ್ ವಹಿಸ್ತಾ ಇದ್ರಿ ನೀವು, ಅದೇ ಕಾನೂನು ಈ ವ್ಯಕ್ತಿಗೆ ಕ್ರಮಕ್ಕೆ ಬರುತ್ತಾ ಅನ್ನೋದು. ಇನ್ನು ಮೀಸಲು ಪಡೆಯ ಸಬ್ ಇನ್ಸ್ಪೆಕ್ಟರ್ ಬಾಹು ಸಾಬ್ ಎಂಬಾತನಿಂದ ಘಟನೆ ನಡೆದೋಗಿದೆ. ಈಗಾಗಲೇ ಪೊಲೀಸರು ಅವರನ್ನ ವಶಕ್ಕೆ ಪಡೆದಿದ್ದಾರೆ ಅನ್ನುವಂಥ ಸುದ್ದಿ ಸಿಗ್ತಾ ಇರುವಂತದ್ದು. ಮದ್ಯಪಾನ ಮಾಡಿ ಅಕ್ರಮವಾಗಿ ಬೇರೆಯವರ ಮನೆಗೆ ಪ್ರವೇಶಿಸಿ ಈ ದಾಂಧಲೆಯನ್ನ ಮಾಡಿದ್ದಾರೆ ಸಬ್ ಇನ್ಸ್ಪೆಕ್ಟರ್ ಅಂತ ತಿಳಿದು ಬರ್ತಿದೆ.
ನೀವು ಬನ್ನಿ ಅಲ್ಲಿ.
ಟಿವಿಗಳು.
ಏನಾಯ್ತು, ಏನು ಎತ್ತ, ಏನು ಬೇಕಾಗಿಲ್ಲ.
ಬನ್ನಿಯಪ್ಪ, ಸ್ಟೇಷನ್ ಅಲ್ಲಿ ವಿಚಾರ ಕುಡಿದಿರೋರು ನಂಗೆ ಮಾಡಬೇಡಿ. ಫಸ್ಟ್ ಮೆಡಿಕಲ್ ಮಾಡಿ.
ಕುಡ್ದಿರೋರ್ನ ಮಾಡೋದಲ್ಲ, ಅಲ್ಲಿ ನೋಡಿ, ಅವರೇ ಹೇಳ್ತಾರೆ ನಾವು ಸ್ಟೇಷನ್ ಅವರು ನಮ್ಮನ್ನ ಮುಟ್ಬೇಡಿ ಅಂತ.
ಏನಾಗೋಯ್ತು ಗೊತ್ತಾ?
ಮನೆಯಲ್ಲಿ ಬಂದು ಕಿಟಕಿ ಎಲ್ಲ ಕಿತ್ತಾಕವ್ರೆ.
ಈಗ ನೆಗೆದು ಬಿಡ್ತಿದ್ರು.
ನೀವು ಬರ್ತಿದ್ದೀರಾ ಅಂತ ಗೊತ್ತ ತಕ್ಷಣ
ಪ್ರಾಣ ಹೊಂಟೋಗ್ಬಿಟ್ರೆ ಅಕಸ್ಮಾತ್.
ಇಲ್ಲಿಂದಲ್ಲ, ಗಲ್ಲಿ ಒಳಗೆ ಬಂದು
ಬಟ್ಟೆ ಎಳ್ದು ಅಲ್ಲಿ.
ಏ ಇರಪ್ಪ.
ಮೇಲೆ ಕೂತಿರೋದು.
ಇರಿ ಅಣ್ಣ.
ಪೇಪರ್ ಟಿವಿ ಬರ್ತಾರೆ, ಹಿಡಿತೀವಿ. ನಿನ್ ಚಿತ್ರ ಅಲ್ವೇ ಗೊತ್ತಾಗಬೇಕು. ಅದ್ ಎಲ್ಲ ಪೇಪರ್ ಬರ್ಬೇಕು. ಅದೇ ಒಬ್ಬರೇ ಒಬ್ಬ ಬೇರೆ ಅಮಾಯಕ ಮಾಡ್ತಾರೆ.
ಕರ್ಕೊಬಿಟ್ಟು ಫಸ್ಟ್ ಮೆಡಿಕಲ್ ಮಾಡಿಸ್ತೀವಿ.
ಮೆಡಿಕಲ್ ಆಮೇಲೆ ಇಲ್ಲಿ ಫಸ್ಟ್ ಎಲ್ಲಾ ಪೇಪರ್ಗಳು ಗೊತ್ತಾಗಬೇಕು ನಿಮ್ಗೆ ಏನು ಎತ್ತ ಅಂತ. ಮಾಡ್ರೆ ಸರಿ ಇದು.
ಇಲ್ಲಿ ಬಂದು ಕಿಟಕಿ ತೆಗೆದು ಅಲ್ಲೆಲ್ಲ ತೆಗೆದು
ಆ ಎಂ ಪಾಪ ಲೇಡೀಸ್ ಎಷ್ಟು ಎತ್ಕೊಂಡಿರ್ಬೋದು.
ಅದಕ್ಕೋಸ್ಕರ.
ಎಲ್ಲ ಎದುರಿಕಂದ್ರೆ ಅಲ್ಲಿ ಬಂದು ಕರ್ಕೊ ಬಂದ್ರೆ ಅಷ್ಟಲ್ಲಿ ಹೋಗಿ ಅವಸರ ಕೂತವ್ನೆ.
ಬನ್ನಿ, ಬನ್ನಿ, ಕೆಳಗಡೆ ಕರ್ಕೊಂಬ.
ಕೊಡೋದು ಪೇಪರ್ ಕಳಿಸ್ತೀನಿ. ಸಾಕು ಕೊಡು.
ಕೆರಸಿನ.